Hey everyone, you're watching News
2012ರಷ್ಟೊತ್ತಿಗೆ ಸುಮಾರು 607 ಜನ ಪರ್ಮನೆಂಟ್ ವರ್ಕರ್ಸು, 2000 ಜನ ಗುತ್ತಿಗೆ ಕಾರ್ಮಿಕರು, ಸುಮಾರು 1ರಿಂದ 1,500 ಜನ ಸ್ಟಾಫ್ ಎಂಪ್ಲಾಯೀಸು ಕೆಲಸ ಮಾಡ್ತಾ ಇರ್ತಾರೆ. ಮತ್ತು ಭಾಳ ರ್ಯಾಪಿಡ್, ಭಾಳ ಕಡಿಮೆ ಅವಧಿಯಲ್ಲಿ ಭಾಳ ವೇಗವಾಗಿ ಬೆಳೆದಂಥ ಈ ಕಂಪನಿ 2013ರಿಂದ ಈಚೆಗೆ ಕಾರ್ಮಿಕರನ್ನ ದಿನ ದಿನ ಕಡಿಮೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮೊದಲಿಗೆ ಮೂರು ಸಲ ಮ್ಯಾನೇಜ್ಮೆಂಟು VRS ಅನ್ನು ಅನೌನ್ಸ್ ಮಾಡ್ತಾರೆ, ವಾಲಂಟಿಯರ್ ರಿಟೈರ್ಮೆಂಟ್ ಸ್ಕೀಮ್ ಅಂತೇಳಿ. ವರ್ಕರ್ಸ್ ಯಾರು ಆ ವಾಲಂಟಿಯರ್ ರಿಟೈರ್ಮೆಂಟ್ ಸ್ಕೀಮ್ಗಳಿಗೆ ಆಪ್ಟ್ ಮಾಡದೇ ಇದ್ದಾಗ ಅವ್ರನ್ನ ಪ್ರೆಷರ್ ಮಾಡಲಿಕ್ಕೋಸ್ಕರ ಡೆಲ್ಲಿ, ಅಹಮದಾಬಾದು, ಕಲ್ಕತ್ತಾ, ಮುಂಬೈ ಈ ಥರ ದೂರದ ಪ್ರದೇಶಗಳಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದಾದಮೇಲೆ ಟ್ರಾನ್ಸ್ಫರ್ ಆದಮೇಲೆ ವರ್ಕರ್ಸ್ ಬೇರೆ ದಾರಿ ಇಲ್ಲದೇನೆ ಮ್ಯಾನೇಜ್ಮೆಂಟ್ ಏನು ವಾಲಂಟಿಯರ್ ರಿಟೈರ್ಮೆಂಟ್ ಸ್ಕೀಮ್ ಅಂತೇಳಿ ಅನೌನ್ಸ್ ಮಾಡಿದರು, ಆ ಅನೌನ್ಸ್ಗೆ ಆಪ್ಟ್ ಮಾಡ್ತಾರೆ. ಹಾಗಾಗಿ ಅದು ಮೂರು ಬ್ಯಾಚಲ್ಲಿ ಇದೇ ಒಂದು ಕ್ರಮನ ಮ್ಯಾನೇಜ್ಮೆಂಟ್ ಅನುಸರಿಸ್ತಾರೆ. ಒಟ್ಟಾರೆ ಈ ಕ್ರಮಗಳಿಂದಾಗಿ 600 ಚಿಲ್ಲರೆ ಜನ ಇದ್ದಂಥ ಕಾರ್ಮಿಕರ ಸಂಖ್ಯೆ 2017ಕ್ಕೆ ಬರೋ ಅಷ್ಟೊತ್ತಿಗೆ ಕೇವಲ 262ಕ್ಕೆ ಇಳಿಯುತ್ತೆ. ಅದಾದ್ಮೇಲೆ ಮತ್ತೆ ಕಾಂಟ್ರಾಕ್ಟ್ ಕಾರ್ಮಿಕರ ಸಂಖ್ಯೆನ ವಿಪರೀತ ಜಾಸ್ತಿ ಮಾಡ್ತಾರೆ. ಒಂದು 2,000-2,500 ಜನ ಕಾಂಟ್ರಾಕ್ಟ್ ಲೇಬರ್ಸ್ ಈ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.